ಕನ್ನಡ ಸಾಹಿತ್ಯ ಪರಿಷತ್ತು ಮೊದಲ ಬಾರಿಗೆ ನಡೆಸ್ತಾ ಇರ್ತಕ್ಕಂತಹ ಈ ರಾಜ್ಯ ಮಟ್ಟದ ದಲಿತ ಸಾಹಿತ್ಯ ಸಮ್ಮೇಳನದ ಸರ್ವಾಧ್ಯಕ್ಷರಾಗಿರುವ ನನ್ನ ನೆಚ್ಚಿನ ಚಿಂತಕರು ಮತ್ತು ಕವಿಗಳಾಗಿರ್ತಕ್ಕಂಥ ಎಲ್ ಹನುಮಂತ ಸರ್ ಅವರೇ, BT Lalitha Naik ಅವರೇ ಮತ್ತು ಸಾಹಿತ್ಯ ಪರಿಷತ್ತಿನ ಅಧ್ಯಕ್ಷರಾದ ನಾಡೋಜ ಡಾಕ್ಟರ್ ಮನು ಬಳಿಗಾರ್ ಸರ್ ಅವರೇ, ಕವಿಗಳು ಮತ್ತು ಬೆಳಗಿನ ಗೋಷ್ಠಿಯಲ್ಲಿ ಕೊನೆಯ ಭಾಗದಲ್ಲಿ ನಮ್ಮೆಲ್ಲರಿಗೂ ಪರಿಣಾಮಕಾರಿಯಾದ ವಿಚಾರಗಳನ್ನು ಹಂಚಿದ ಡಾಕ್ಟರ್ ಸಿದ್ಧಲಿಂಗಯ್ಯವರೇ, ಸಂತ ಆಗಬೇಕಾ ಅನ್ನುವಂಥ ಪ್ರಶ್ನೆಯನ್ನು ಕೇಳಿದ KB ಅವರೇ, ನಾನು ಈ ಗೋಷ್ಠಿಗೆ ಅಧ್ಯಕ್ಷ ಭಾಷಣ ಮಾಡಬೇಕಂತ ಅಧ್ಯಕ್ಷರು ಸೂಚನೆ ಅಥವಾ ಕೋರಿಕೆಯನ್ನು ಕೊಟ್ಟಾಗಲೂ ನಾನು ಅಧ್ಯಕ್ಷ ಭಾಷಣ ಮಾಡ್ತಾ ಇಲ್ಲ ಅಂತ ಆಗಲೇ ಹೇಳಿದ್ದೀನಿ. 4 ಜನರ ಜೊತೆಯಲ್ಲಿ ನಂದು ಒಂದು ಪ್ರಬಂಧ ಇದೆ, ನಾನು ಬರೆದು ಕೂಡ ತಂದಿದ್ದೀನಿ, ಅದನ್ನು ಪ್ರಿಂಟೌಟಲ್ಲಿದೆ. ಸಾಧಾರಣ ಅಧ್ಯಕ್ಷ ಭಾಷಣಗಳು ಹೇಗಿರ್ತವಪ್ಪ ಅಂದರೆ ಅನೇಕ ಸಲ ರೈಟ್ರು ಅಥವಾ ಮೇಸ್ತ್ರಿ ಕೆಲಸ ಅವು. ಅವ್ರು ಹಂಗೆ ಭಾಷಣ ಮಾಡಿದ್ರು, ಇವ್ರು ಹಿಂಗೆ ಭಾಷಣ ಮಾಡಿದ್ರು, ನೀವು ಹೇಳಿದ್ರಲ್ಲ ಒಂದು ಬಹುವಚನ ಹೇಳಬೇಕಾಗಿತ್ತು, ಸ್ವಲ್ಪ ಅಲ್ಪ ಪ್ರಾಣ ಆಗ್ಬಿಡ್ತು, ತಿದ್ದಿಕೊಳ್ಳೋದು, ಟೀಕೆ ಮಾಡೋದು, ಉಪದೇಶ ಮಾಡೋದು ನನಗೆ ಅದು ನನಗೆ ಬೇಕಾಗಿಲ್ಲ, ಅದು ನನ್ನ ಅಗತ್ಯ, ನನ್ನ ಆಯ್ಕೆ ಕೂಡ ಅಲ್ಲ. 3 ಜನ ಪ್ರಬಂಧಕಾರರು ತಮ್ಮ ವ್ಯಾಪ್ತಿಯಲ್ಲಿ ನ್ಯಾಯೋಚಿತವಾದ ಪ್ರಬಂಧಗಳನ್ನು ಮಂಡನೆ ಮಾಡಿದ್ದಾರೆ. ಸಮಯ ಅವಕಾಶ ಕಡಿಮೆ ಇತ್ತು, ಅವರ ಸಿದ್ಧತೆ ಮಂಡನೆಗೆ ಅವರು ತಮ್ಮನ್ನು ತಯಾರು ಮಾಡಿಕೊಂಡಂತೂ ಆ ವಿಷಯದ ವ್ಯಾಪ್ತಿ ಮತ್ತು ಸಂಕೀರ್ಣತೆ ಜಾಸ್ತಿ ಇತ್ತು. ಅವರು ಪ್ರಬಂಧಗಳನ್ನು ಪೂರ್ಣ ಪ್ರಮಾಣದಲ್ಲಿ ಕೊಟ್ಟರೆ ಸಾಹಿತ್ಯ ಪರಿಷತ್ ಅದನ್ನು ಪ್ರಕಟಿಸ್ತದೆ. ನಾನು ನನ್ನ ಮಾತುಗಳನ್ನು ಎಲ್ಲಿಂದ ಶುರು ಮಾಡಬೇಕು? ನನ್ನ ಟಾಪಿಕ್ಕು ದಲಿತ ಸಾಂಸ್ಕೃತಿಕ ಚಿಂತನೆ, ಈ ಟಾಪಿಕ್ನಲ್ಲಿ ನನ್ನ ಪ್ರಬಂಧ ಇದೆ. ಬೆಳಗಿನ ಅಧಿವೇಶನದಲ್ಲಿ ನನಗೆ 3 ಮುಖ್ಯವಾದ ಸೂಕ್ಷ್ಮ ಎಳೆಗಳು ಸಿಕ್ಕಿದವು. ಅಧ್ಯಕ್ಷ ಭಾಷಣದಲ್ಲಿ ಎಲ್ ಹನುಮಂತಯ್ಯನವರು ಸಾಮಾಜಿಕ ನ್ಯಾಯ ಅನ್ನುವಂಥ ಒಂದು ಕಾನ್ಸೆಪ್ಟನ್ನು ಹೇಳಿದರು. KB Siddaiah ಅವರು ದುಃಖಿಗಳು ಎನ್ನುವಂಥ ಒಂದು ಕಾನ್ಸೆಪ್ಟನ್ನು ಹೇಳಿದರು. ಸಿದ್ಧಲಿಂಗಯ್ಯ ಅವರು ನಗುವಿನ ಹಿಂದಿನ ನೋವು ಅಂತ ಹೇಳಿದರು. ಇವು 3 ಅಂಶಗಳು ಅಭಿಪ್ರಾಯಗಳಲ್ಲ, ಆಲೋಚನೆಗಳು ಕೂಡ ಅಲ್ಲ. ನನ್ನ ತಾತ್ವಿಕ ತಿಳುವಳಿಕೆ ಪ್ರಕಾರ ಇವು ವಿಷನ್ಸ್, ಬಹಳ ದೊಡ್ಡ ದರ್ಶನಗಳು. ಈ 3 ದರ್ಶನಗಳು ಏನಿದೆಯಲ್ಲ ಅದರ ಅಡಿಪಾಯದ ಮೇಲೆ ನನ್ನ ವಿಚಾರಗಳನ್ನು ನಾನು ನಿಮ್ಮ ಮುಂದೆ ಹಂಚಿಕೊಳ್ಳುತ್ತೇನೆ.
ಬೆಳಗ್ಗೆ ಸಂಸದರು ಉದ್ಘಾಟನೆ ಮಾಡ್ತಾ ನನಗೆ ಅಕಾಡೆಮಿಕ್ ಆಗಿ ವಿದ್ವಾಂಸರೆದುರಿಗೆ ಮಾತಾಡಲಿಕ್ಕೆ ಅಂತ ಸಿದ್ಧತೆ ಇಲ್ಲ ಅಂತ ಹೇಳ್ತಲೇ ಬಹಳ ಶಕ್ತಿಶಾಲಿಯಾದ ಒಂದು ಸಂಪನ್ಮೂಲವನ್ನು ನಮ್ಮ ಮುಂದೆಗೆ ಇಟ್ಟರು. ಏನಿಟ್ರು ಅಂದರೆ, ಊರು ಮನದಿರ, ಈ ವಾಡ ಮನದಿರ, ಬಂಡೆ ಮನದಿರ, ಬಂಡೆತ್ತು ಮನದಿರ. ಅದನ್ನು ಅವರು ಇದರಲ್ಲಿ ಹೇಳ್ತಿರ್ಬೇಕಾದ್ರೆ ನಮ್ಮಂಥವರ ಮೈ ಜುಮ್ ಅನ್ನಿಸ್ತಾ ಇತ್ತು. ಮತ್ತು ನನ್ನ ಜೊತೆಲಿ ಕೂತವರು ನಾವು ಅದನ್ನು ಸಾಲುಗಳನ್ನ ಆ್ಯಡ್ ಮಾಡಿದ್ವಿ, ಅದಕ್ಕೆ ಆ್ಯಡ್ ಮಾಡಿದ್ವಿ. ಕೋಲಾರ ಜಿಲ್ಲೆಗೆ ಯಾವ ಮಹತ್ವ ಇದೆ ಸಾಂಸ್ಕೃತಿಕವಾಗಿ? ದಲಿತ ಸಾಹಿತ್ಯ ಅಂತ ಕರಿಬಾರ್ದು, ದಲಿತ ಬರಹಗಾರ ಅಂತಲೂ ಅದನ್ನು ಸೀಮಿತ ಮಾಡಬಾರ್ದು. ಇಡೀ ಕನ್ನಡ ಸಾಹಿತ್ಯಕ್ಕೆ ಕೋಲಾರ ಜಿಲ್ಲೆಯ ಕಾಂಟ್ರಿಬ್ಯೂಷನ್ ಏನು? ಈಗ ಮಾಸ್ತಿ ಮುಂತಾದ ದೊಡ್ಡ ಪಟ್ಟಿ ಇದೆ, ನಾನು ಆ ಹಿಂದಿನ ಪರಂಪರೆಗೆ ಹೋಗಲ್ಲ. 75ರಿಂದ ಈಚೆಗೆ, 80ರಿಂದ ಈಚೆಗೆ ಕೋಲಾರ ಜಿಲ್ಲೆಯ ಜನತೆಯ ಕವಿಗಳು, ಹೋರಾಟಗಾರ ಕವಿಗಳು ಕನ್ನಡ ಕಾವ್ಯಕ್ಕೆ ಸೇರಿಸಿದ ಕನ್ನಡ ಕಾವ್ಯವನ್ನ ಸಾಮಾಜಿಕ ಕಾವ್ಯವಾಗಿ ಮಾರ್ಪಡಿಸಿದ್ದು ಕೋಲಾರ ಜಿಲ್ಲೆಗೆ ಸೇರಬೇಕು ನನ್ನ ಪ್ರಕಾರ. ಯಾಕೆ ಅಂತ ಕೇಳಿದ್ರೆ, ಆ ಹೊತ್ತಿಗಾಗಲೇ ಕನ್ನಡ ಕಾವ್ಯ ಲೈಬ್ರರಿ ಕಾವ್ಯ ಆಗ್ಬಿಟ್ಟಿತ್ತು, ಹಿಡ್ಕೊಂಡು ಓದಬೇಕಷ್ಟೇ, ಓದು ಕಾವ್ಯ ಆಗಿತ್ತು. ಸಿದ್ಧಲಿಂಗ ಅವರು ತಮ್ಮ ಹೊಲಮಾದಿಗರ ಹಾಡಿನ ಮೊದಲ ಪುಟದಲ್ಲಿ ಬರೀತಾರೆ, ಇವನ್ನ ಮತ್ತೊಮ್ಮೆ ಹೇಳುತ್ತಿದ್ದೇನೆ, ಗಟ್ಟಿಯಾಗಿ ಓದಿ. ಮೊದಲನೇ ಸಾಲಲ್ಲೇ ಮತ್ತೊಮ್ಮೆ ಅಂತ ಪದ ಬರ್ತದೆ. ಮತ್ತೊಮ್ಮೆ ಅಂತ ಬರ್ಬೇಕಾ, ಎರಡನೇ ಸಲ ಬರಬೇಕು. ಬಟ್ ಮೊದಲನೇ ಸಾಲಲ್ಲಿ ಮತ್ತೊಮ್ಮೆ ಹೇಳುತ್ತಿದ್ದೇನೆ ಅಂದ್ರೆ ಕೋಲಾರದ ಕವಿಗಳು ಕವಿತ್ವ ಒಂದು ಹಾಡುಗಾರಿಕೆ ಹುಟ್ಟಿತಲ್ಲ, ಇದು ಕನ್ನಡ ಕಾವ್ಯವನ್ನ ಬೆಳೆಸಿದ್ದು, ಓದುಗ ಕಾವ್ಯವನ್ನ ಹಾಡುಗವಾಗಿಸಿದ್ದು ಕೋಲಾರದಿಂದ ಬಂತು ಆ ಸಂವೇದನೆ. ಇದಕ್ಕೆ ಅದರದಾಗಿರ್ತಕ್ಕಂಥ ಒಂದು ನಾದ ಇದೆ, ಅದರದಾಗಿರ್ತಕ್ಕಂಥ ಒಂದು ಲಯಗಾರಿಕೆ ಇದೆ, ಅದರದಾಗಿರ್ತಕ್ಕಂಥ ಒಂದು ಗೇಯತೆ ಇದೆಯಲ್ಲ, ಇದು ಕೋಲಾರ ಜಿಲ್ಲೆ ಮೂಲಕ ಬಂತು ಅನ್ನೋದು ಕನ್ನಡ ಕಾವ್ಯ ಸ್ಮರಿಸ್ಬೇಕು. ಇದನ್ನು ಆಳವಾಗಿ ಸ್ಟಡಿ ಮಾಡಿದ್ರೆ ಕನ್ನಡ ಕಾವ್ಯ ಒಂದು ಮಹತ್ವದ ತಿರುವನ್ನು ಪಡೆಯಿತು. ಓದು ಕಾವ್ಯ ಇದ್ದದ್ದು ಹಾಡು ಕಾವ್ಯ ಆಯಿತು. ಆ ಬೆಳಗ್ಗೆ ಸಂಸದರು ಅಣ್ಣ ಕೂಲಿ ಅಣ್ಣ ಅಂತ ಹೇಳಿದರು. ನಮ್ಮ ಕಾವ್ಯ ಇದೆಯಲ್ಲ, ಅಕ್ಕ ಅಣ್ಣ ಮುಂತಾದ ಪರಂಪರೆ ಸಂಬೋಧನಾ ಶೈಲಿ ಬರ್ತದೆ. ನೆನೆಯದರ ಅಣ್ಣ ಪಂಪನಲ್ಲಿ ಬರ್ತದೆ, ಅಕ್ಕ ಕೇಳಕ್ಕ ಅಕ್ಕ ಮಹಾದೇವಿಯಲ್ಲಿ ಬರ್ತದೆ. ಆದ್ರೆ ಕನ್ನಡ ಕಾವ್ಯದಲ್ಲಿ ಅಣ್ಣ ಕೂಲಣ್ಣ ಓಟ್ಯಾರಿಗಾಕಿದೋ ಅಣ್ಣ ರೈತಣ್ಣ, ಅಣ್ಣ ರೈತಣ್ಣ ಕೂಲಣ್ಣ, ಸೆರಗು ಸೊಂಟಕ್ಕೆ ಸುತ್ತಿಕೋ ತಂಗ್ಯವ್ವ, ಕುಡುಗೋಲು ಕೈಗೆತ್ತಿಕೋ ತಂಗ್ಯವ್ವ, ತಂಗ್ಯವ್ವ ಅವ್ವ ತಾಯಿ, ಈ ಸಂಬೋಧನೆಯ ಪದಗಳನ್ನು ನೇರವಾಗಿ ಅಡ್ರೆಸ್ ಮಾಡುವಂತಹ ಒಂದು ಕಾವ್ಯವನ್ನು ಕೊಟ್ಟದ್ದು ಕೋಲಾರದಿಂದ ಹುಟ್ಟಿತು ಅನ್ನೋದು ಬಹಳ ಮುಖ್ಯ ನನಗೆ. ಅದಕ್ಕಾಗಿ ನಾನು ಕನ್ನಡ ಕಾವ್ಯ ಪರಂಪರೆಯ ಭಾಗವಾಗಿ ಅದರ ಪರವಾಗಿ ಕೋಲಾರ ಜಿಲ್ಲೆಯ ಜನತೆಯ ಕವಿಗಳಿಗೆ ಈ ವೇದಿಕೆಯಿಂದ ಧನ್ಯವಾದಗಳನ್ನು ಹೇಳ್ತಾ ಇದ್ದೇನೆ. ಬಹಳ ಮಹತ್ವದ ತಿರುವು.
ಎರಡನೇದು, ಬೆಳಗ್ಗೆ KB ಅವರು ಪ್ರಸ್ತಾಪ ಮಾಡಿದರು, ಕನ್ನಡ ಸಾಹಿತ್ಯ ಪರಿಷತ್ತು ಈ ಕಾರ್ಯಕ್ರಮವನ್ನು ಮಾಡುವುದರ ಮೂಲಕ ಯಾವ ಮೌಲ್ಯವನ್ನು ಅದು ಪುರಸ್ಕರಿಸುತ್ತಿದೆ? ನನಗೂ ಆ ಪ್ರಶ್ನೆ ಕಾಡ್ತಾ ಇದೆ. ಈ ಕಾರ್ಯಕ್ರಮವನ್ನು ಮಾಡುವುದರ ಮೂಲಕ ದಲಿತ ಸಾಹಿತ್ಯಕ್ಕೆ ಒಂದು ವಿಶೇಷವಾದ ಮನ್ನಣೆಯನ್ನು ಕೊಡ್ತಾ ಇದೆಯಾ? ದಲಿತ ಸಾಹಿತಿಗಳಿಗೆ, ಭಾಷಣಕಾರರಿಗೆ, ಪ್ರಬಂಧಕಾರರಿಗೆ, ಕವಿಗಳಿಗೆ ಪ್ರಾತಿನಿಧ್ಯವನ್ನು ಕೊಡ್ತಾ ಇದೆಯಾ? ನನ್ನ ಪ್ರಕಾರ ಪುರಸ್ಕಾರ ಕೊಡ್ತಾ ಇಲ್ಲ, ಪ್ರಾತಿನಿಧ್ಯ ಕೊಡ್ತಾ ಇಲ್ಲ. ಅಂದ್ರೆ ನಾನು ನೆಗೆಟಿವ್ ಮೀನಿಂಗಲ್ಲಿ ಹೇಳ್ತಿಲ್ಲ, ನನ್ನ ಪೊಲಿಟಿಕಲ್ ವಿಷನ್ ಬೇರೆ ಇದೆ. ಪ್ರಾತಿನಿಧ್ಯ ಕೊಡೋದಕ್ಕೂ ಒಳಗೊಳ್ಳೋದಕ್ಕೂ ವ್ಯತ್ಯಾಸ ಇದೆ. ದಲಿತ ಸಾಹಿತ್ಯಕ್ಕೆ, ದಲಿತ ಕವಿಗಳಿಗೆ, ಬರಹಗಾರರಿಗೆ ಪ್ರಾತಿನಿಧ್ಯ ಕೊಡ್ತೀವಿ ಅಂತಂದ್ರೆ ಅದು ಹಂಚಿಕೆ ನಂಗಾಗುತ್ತೆ, ಮೀಸಲಾತಿ ನಂಗಾಗುತ್ತೆ. ಇದು ಮೀಸಲಾತಿಯ ಮಾತಲ್ಲ. ಇದು ಕನ್ನಡ ಸಾಹಿತ್ಯವನ್ನ ಕನ್ನಡ ಸಾಹಿತ್ಯ ಪರಿಷತ್ತು ಒಳಗೊಳ್ಳುವ ಒಂದು ಸಾಮಾಜಿಕ ನ್ಯಾಯದ ನಡಿಗೆ ಇದು. ಈ ನಡಿಗೆಗೆ ಈ ಸಮ್ಮೇಳನ ಒಂದು ತಾತ್ವಿಕವಾದ, ದಾರ್ಶನಿಕವಾದ ಬಹಳ ದೊಡ್ಡ ಬುನಾದಿಯನ್ನು ಹಾಕಿದೆ. ಅದಕ್ಕೆ ಮನು ಬಳಗಾರ್ ಸರ್ ಅವರಿಗೆ ನಾನು ಅಭಿನಂದನೆ ಹೇಳಬೇಕು, ಜೊತೆಗೆ ಎಲ್ಲ ಪದಾಧಿಕಾರಿಗಳು ಕೂಡ. ಕನ್ನಡ ಸಾಹಿತ್ಯಕ್ಕೆ ಬಹಳ ಶಕ್ತಿಶಾಲಿಯಾದ, ಬಹಳ ಗಾಂಭೀರ್ಯದಿಂದ ಕೂಡಿರ್ತಕ್ಕಂತಹ ಒಂದು ದರ್ಶನ ಇದೆ ಕನ್ನಡ ಸಾಹಿತ್ಯಕ್ಕೆ. ಅದನ್ನ ಕನ್ನಡ ಸಾಹಿತ್ಯದ ಬೆನ್ನೆಲುಬು ಅಂತ ನಾನು ಕರಿತೀನಿ, ಕನ್ನಡ ಸಾಹಿತ್ಯದ ಗುಂಡಿಗೆ ಅಂತ ನಾನು ಕರಿತೀನಿ, ಕನ್ನಡ ಸಾಹಿತ್ಯದ ಎದೆಗಾರಿಕೆ ಅಂತ ಕರಿತೀನಿ, ಕನ್ನಡ ಸಾಹಿತ್ಯದ ಕರುಳು ಅಂತ ಕರಿತೀನಿ, ಕನ್ನಡ ಸಾಹಿತ್ಯದ ಅವ್ವ ಅಂತ ಕರಿತೀನಿ ನಾನು ಆ ದರ್ಶನವನ್ನ. ಏನ್ ದರ್ಶನ ಅದು ಕನ್ನಡ ಸಾಹಿತ್ಯಕ್ಕೆ? ಅದು ದಲಿತ ಸಾಹಿತ್ಯಕ್ಕೆ ಮಾತ್ರ ಇರೋದಲ್ಲ, ಕನ್ನಡ ಸಾಹಿತ್ಯಕ್ಕೆ ಇದೆ. ಎಲ್ಲಿಂದ ಶುರುವಾಯಿತು? ನಮ್ಮ ಆದಿ ಕವಿ ಪಂಪನಿಂದಲೇ ಶುರುವಾಗುತ್ತೆ. ಬಟ್ ಪಂಪನನ್ನ ಇದುವರೆಗೂ ನಾವು ಹೆಂಗ್ ಓದಿದ್ವಿ ಅಂತಂದ್ರೆ, ಅರ್ಜುನನ ಮೂಲಕ ನಾವು ಪಂಪನನ್ನ ಓದಿದೀವಿ, ಅರಿಕೇಸರಿಯ ಮೂಲಕ ಪಂಪನನ್ನ ಓದಿದೀವಿ. ಅರ್ಜುನ ಮೂಲಕ ಓದ್ಲಿಕ್ಕೆ ಅರಿಕೇಸರಿ ಕಾರಣ. ಅರಿಕೇಸರಿಯ ಮೂಲಕ ಓದ್ಲಿಕ್ಕೆ ರಾಜರಿಗೆ, ಪಟೇಲರಿಗೆ, ಜಮೀನ್ದಾರರಿಗೆ, ಮೇಲಿದ್ದವರಿಗೆ ಗೌರವ ಕೊಡಬೇಕೆನ್ನುವಂತ ಒಂದು ಮನೋಭಾವ ಇದೆಯಲ್ಲ ಭಾರತೀಯರಲ್ಲಿ, ಅದು ಕಾರಣ. ಬಾಬಾ ಸಾಹೇಬರು ಅತ್ಯಂತ ಸ್ಪಷ್ಟವಾಗಿ ಗುರುತಿಸಿದರು, ಯಾವುದೇ ಕಾರಣ ಇಲ್ಲದೆ ನಿರಾಕರಿಸಲ್ಪಡುವ ಮತ್ತು ತಿರಸ್ಕರಿಸಲ್ಪಡುವ ಅನೇಕ ಸಮುದಾಯಗಳು, ತಳ ಸಮುದಾಯಗಳು, ಯಾವುದೇ ಕಾರಣ ಇಲ್ಲದೆ ಗೌರವಿಸಲ್ಪಡುವ ಮತ್ತು ಆದರಿಸಲ್ಪಡುವ ಮತ್ತೊಂದು ಜನವರ್ಗ. ಈ ದ್ವಂದ್ವದಲ್ಲಿ, ಈ ವೈರುಧ್ಯದಲ್ಲಿ ಭಾರತೀಯ ಆಲೋಚನೆ ಮೌಲ್ಯಗಳೆಲ್ಲ ಇದ್ದಾವೆ. ಪಂಪನನ್ನು ಓದಿದ್ದು ಮೇಲಿನಿಂದ, ಅರಿಕೇಸರಿಯ ಮೂಲಕ, ರಾಜನ ಮೂಲಕ ಓದಿದ ಕಾರಣಕ್ಕಾಗಿ ಪಂಪನ ಕಾವ್ಯದಲ್ಲಿ ಅರ್ಜುನ ಕಂಡ. ಆದರೆ ಪಂಪನೇ ಸ್ವತಃ ಏನು ಹೇಳಿದಾನೆ?
ಕರ್ಣನ ಬಗ್ಗೆ ಬರೆದಿರ್ತಕ್ಕಂಥ ಪದ್ಯಗಳಿದಾವಲ್ಲ, ಬರೀತಾನೆ ಪಂಪ. ಕರ್ಣಂ ಕಂಡಲ್ತೆ ಕಲ್ತರ್ ನುಡಿವ ಪೊಸುಗೆಂ ಗಂಡರ ಗಂಡವಾತಂ. ಕರ್ಣಂ ಮುಂಪುಟ್ಟ ಪುಟ್ಟಿತ್ತು ಅಳವು, ಅಮರದೊಳ ಹುಟ್ಟಿತ್ತು ಪೂಂದಿಯವ ತ್ಯಾಗಂ, ಕರ್ಣಂಗೆ ಒಡ್ಡಿತು ದಲ್ ಭಾರತಂ. ಪಂಪ ಬರೆದದ್ದು. ಅಯ್ಯ, ಇಡೀ ಪ್ರಪಂಚದಲ್ಲಿ ಸತ್ಯ ಅನ್ನೋದಿದೆಯಲ್ಲ, ಅದು ಕರ್ಣ ಹುಟ್ಟಿದ ಮೇಲೆ ಹುಟ್ಟಿತು. ಕರ್ಣ ಹುಟ್ಟೋದಕ್ಕಿಂತ ಮೊದಲು ಸತ್ಯ ಎಂಬುದೇ ಜಗತ್ತಿಗೆ ಗೊತ್ತಿರಲಿಲ್ಲ, ಸತ್ಯ ಎಂಬ ಮೌಲ್ಯನೇ ಗೊತ್ತಿರಲಿಲ್ಲ. ಕರ್ಣ ಹುಟ್ಟಿದ ಮೇಲೆ ಹುಟ್ಟಿತು. ಸತ್ಯ ಎಂಬುದನ್ನ ಕರ್ಣನ ಮೂಲಕ ಕಲಿತಿದ್ದು ಇಡೀ ಜಗತ್ತು. ಕರ್ಣ ಕಲಿಸ್ತಾ ಇದ್ರೆ ಸತ್ಯವನ್ನು ಕಲಿತಾ ಇರಲಿಲ್ಲ, ಸತ್ಯ ಗೊತ್ತಿರಲಿಲ್ಲ. ಎರಡನೇದು ಸತ್ಯವನ್ನು ಕಲ್ತಿರಲಿಲ್ಲ, ಕರ್ಣನಿಂದ ಸತ್ಯವನ್ನು ಕಲಿತು. ಕರ್ಣ ಮುಂಪುಟ್ಟೆ ಪುಟ್ಟಿತ್ತು ಅಳವು, ಗುಂಡಿಗೆನದು, ಎದೆಗಾರಿಕೆ ಅನ್ನೋದು, ಧೈರ್ಯ ಅನ್ನೋದಿದೆಯಲ್ಲ, ಅದು ಕರ್ಣ ಹುಟ್ಟಿದ ಮೇಲೆ ಹುಟ್ಟಿತು. ಅದಕ್ಕಿಂತ ಮೊದಲು ಧೈರ್ಯನೇ ಇರಲಿಲ್ಲ, ಎಂಥದ್ದು ಸುಡುಗಾಡಿರಲಿಲ್ಲ. ಅಮರದೊಳ ಹುಟ್ಟಿತು ಪೂರ್ಣಿಯವ ತ್ಯಾಗಂ, ಕರ್ಣನ ಜೊತೆಯಲ್ಲೇ ತ್ಯಾಗ ಎಂಬುದು ಹುಟ್ಟಿತು. ತ್ಯಾಗ ಎಂಬುದು ಕೂಡ ಮೊದಲಿರಲಿಲ್ಲ. ಮುಂದಿನ ಸಾಲು ಬರೀತಾನೆ, ಕರ್ಣಂಗೆ ಒಟ್ಟಿತ್ತು ದಲ್ ಭಾರತಂ, ಇಡೀ ಭಾರತ ನಡೆದಿರುವುದು ಕರ್ಣನಿಗಾಗಿ, ಇಡೀ ಭಾರತ ನಡೆದಿರುವುದು ಕರ್ಣನಿಗಾಗಿ ಹೊರತು ಬೇರೆಗಾಗಿ ಅಲ್ಲ. ನಮ್ಮ ಸಾಂಪ್ರದಾಯಿಕ ರೀಡರ್ಸ್ ಹೇಳಿದರೆ ಅರಿಕೇಸರ ಜೊತೆಯಲ್ಲಿ ಅರ್ಜುನ ಸಮೀಕರಿಸಿ ಬರೆದು ಬಿಟ್ರು. ರಾಜನ ಅರ್ಜುನನ ಪಾದದ ಧೂಳನ್ನು ಹಣೆಗಿಟ್ಕೊಂಡ್ರೆ ಹಂಗೆ ಕಾಣುತ್ತದೆ. ಅದನ್ನು ಬಿಟ್ಟು ಕರ್ಣನ ಮೂಲಕ ಹೋದ್ರೆ ಬೇರೆ ತರ ಕಾಣುತ್ತದೆ. ಈ ರೀತಿ ಓದ್ತಾ ಹೋದ್ರೆ ಕಾನೂರ ಹೆಗ್ಗಡತಿ ಕಾದಂಬರಿಯಲ್ಲಿ 1936 ಸುಮಾರಿನಲ್ಲಿ ಕುವೆಂಪು ಅವರು ಬುದ್ಧನನ್ನು ಪ್ರಸ್ತಾಪ ಮಾಡಿದರೆ ಕನ್ನಡ ವಿಮರ್ಶಕರು ಯಾರು ಕೂಡ ಒಂದೇ ಒಂದು ಅಕ್ಷರ ಬರೆದಿಲ್ಲ ಇದ್ರ ಬಗ್ಗೆ. ಯಾಕೆ ಪುಂಖಾನುಪುಂಖ ಬರೆದ್ರು ಕುವೆಂಪು ಬಗ್ಗೆ. 1936 ಇಸ್ವಿಯಲ್ಲಿ ಕುವೆಂಪು ಅವರು ಕಾನೂರು ಹೆಗ್ಗಡತಿಯ ಮೂಲಕ ಬುದ್ಧನನ್ನ, ಬುದ್ಧಿಸಮನ್ನ, ಬುದ್ಧ ದರ್ಶನವನ್ನ ನಮಗೆ ತೋರಿಸಿದ್ರು. ಮತ್ತೆ ಕರ್ಣನ ಬಗ್ಗೆ ಬರ್ತೀನಿ ನಾನು. ನಾವೆಲ್ಲ ಕರ್ಣನ ಸಂತತಿಯವರು, ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಸುತ್ತಿ ಸುಳಿದ ನಾವೆಲ್ಲ ಕರ್ಣನ ಪರಂಪರೆಯವರು. ಯಾವುದನ್ನ ದುಃಖಿಗಳು ಅಂತ ಕೆ ಬಿ ಅವರು ಹೇಳಿದ್ರು, ಯಾವುದನ್ನ ನಗುವಿನ ಹಿಂದಿನ ನೋವು ಅಂತ ಸಿದ್ಧಲಿಂಗರು ಹೇಳಿದ್ರು, ಯಾವುದನ್ನ ಸಾಮಾಜಿಕ ನ್ಯಾಯ ಅಂತ ಎಲ್ಲ ಹನುಮಂತವರು ಹೇಳಿದ್ರು, ಅವೆಲ್ಲನೂ ಒಂದು ಕಡೆ ಕ್ರೋಢೀಕರಿಸಿದ್ರೆ ನಾವೆಲ್ಲರೂ ಕರ್ಣನ ಸಂತತಿಯವರು. ಯಾವ ಪಂಪ ಕರ್ಣನ ಮೂಲಕ ಸಾಮಾಜಿಕ ನ್ಯಾಯದ ದರ್ಶನವನ್ನ ಪುನರ್ವ್ಯಾಖ್ಯಾನ ಮಾಡೋದ್ರ ಮೂಲಕ ಅಭಿವೃದ್ಧಿಪಡಿಸಿದ್ನಲ್ಲ, ಆ ಮೌಲ್ಯವನ್ನು ಕನ್ನಡ ಸಾಹಿತ್ಯ ಪರಿಷತ್ತು ಇವತ್ತು ಗೌರವಿಸುತ್ತಿದೆ. ಇದು ಕನ್ನಡ ಸಾಹಿತ್ಯಕ್ಕೆ ಅದು ಕೊಡ್ತಿರ್ತಕ್ಕಂಥ ಗೌರವ. ಅದರ ಮೂಲಕ ಸಾಹಿತ್ಯ ಪರಿಷತ್ತು ತನ್ನ ಸಾಮಾಜಿಕ ನ್ಯಾಯದ ಮೌಲ್ಯವನ್ನ ಪುನರ್ವ್ಯಾಖ್ಯಾನ ಮಾಡಿಕೊಳ್ಳುತ್ತಿದೆ. ಆ ಮೂಲಕ ದಲಿತ ಸಾಹಿತ್ಯದ ಸಾಮಾಜಿಕ ನ್ಯಾಯದ ಕಲ್ಪನೆ ಇದೆಯಲ್ಲ, ಅದನ್ನು ಬೆಂಬಲಿಸುತ್ತಿದೆ ಮತ್ತು ಪುನರ್ವ್ಯಾಖ್ಯಾನ ಮಾಡ್ತಾ ಇದೆ ಅಂತ ನಾನು ಭಾವಿಸಿದ್ದೀನಿ.
ದಲಿತ ಸಾಂಸ್ಕೃತಿಕ ಚಿಂತನೆ ಅಂದರೆ ಏನು? ಬಹುಶಃ ಕಳೆದ 40 ವರ್ಷಗಳ ಅವಧಿಯಲ್ಲಿ ಕನ್ನಡದಲ್ಲಿ ಕೊಲಗೆಟ್ಟು ಹೋಗಿರುವ, ರಾಡಿ ಎದ್ದು ಹೋಗಿರುವ, ಅಡ್ಡಾದಿಡ್ಡಿಯಾಗಿರುವ, ಶಿಖಾಬಟ್ಟೆಯಾಗಿರುವ, ಬೇಕಾಬಿಟ್ಟಿಯಾಗಿರುವ ಒಂದು ವಿಚಾರ ಅಂದರೆ ಸಂಸ್ಕೃತಿ ಸಂಬಂಧಪಟ್ಟದ್ದು. ಏನು ಸಂಸ್ಕೃತಿ ಅಂತ ಕೇಳಿದ್ರೆ ಲೈಫ್ ಸ್ಟೈಲು, ಜೀವನ ವಿಧಾನ, ಹೆಂಗ್ ಹುಡ್ತಾರೆ, ಹೆಂಗ್ ಸಾಯ್ತಾರೆ, ಪ್ರಾಣ ಬಿಟ್ಟೆ ಸಾಯ್ತಾರೆ, ಆಮೇಲೆ ಸತ್ ಮೇಲೆ ಹೂಳ್ತಾರ, ಹೊತ್ಕೊಂಡು ಹೋಗ್ತಾರ, ಬೆಂಕಿ ಹಾಕಿ ಸುಡ್ತಾರ. ಇವನ್ನ ಹೇಳಿ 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 ಬರೆದು ಬರೆದು ಕನ್ನಡದಲ್ಲಿ ಸಂಸ್ಕೃತಿ ಚಿಂತನೆ ಅಂದ್ರೆ ಏನು ಅಂತ 10 ಜನ ಕೇಳಿದ್ರೆ 100 ಉತ್ತರ ಹೇಳ್ತಾರೆ. ಹಂಗಾಗಿ ಇದಕ್ಕೆ ಕೈ ಹಾಕೋದು ಬಹಳ ಕಷ್ಟ ಇದೆ, ಕೈ ಹಾಕೋದೇ ಕಷ್ಟ ಇದೆ, ಕೈ ಹಾಕಿ ಹೊರಗೆ ಬರೋದು ಕಷ್ಟದೆಲ್ಲ ಸಿಗಾಕೋಬೇಕು ನಾವು. ದಲಿತ ಸಾಂಸ್ಕೃತಿಕ ಚಿಂತನೆ ಅಂದ್ರೆ ಏನು? ಯಾವುದನ್ನ ನಾವು ದಲಿತ ಸಾಂಸ್ಕೃತಿಕ ಚಿಂತನೆ ಅಂತ ಹೇಳ್ತೀವೋ ಅಲ್ಲಿ ಅದರ ಜೊತೆಯಲ್ಲಿ ಮತ್ತೊಂದು ಇರಬೇಕು, ಅದು ದಲಿತೇತರ ಸಾಂಸ್ಕೃತಿಕ ಚಿಂತನೆ. ನನ್ನ ವ್ಯಾಖ್ಯಾನದಲ್ಲಿ, ನನ್ನ ಚರ್ಚೆ ಒಳಗಡೆ ಕೇವಲ ಜಾತಿಯಿಂದ ಆಧರಿಸಲ್ಪಟ್ಟ ವಿನ್ಯಾಸವನ್ನ ನಾನು ಇಲ್ಲಿ ಮಾತಾಡ್ತಾ ಇಲ್ಲ. ದಲಿತೇತರ ಅನ್ನೋದನ್ನ ನಾನು ಅದರ ಆಚೆಗಿನ ವಿಶಾಲವಾದ ದೃಷ್ಟಿಕೋನದಲ್ಲಿ ಮಾತಾಡ್ತಿದ್ದೀನಿ. ನಮ್ಮಲ್ಲಿ ಒಂದು ಮಾತಿದೆ, ಯಾರಾದರೂ ಸುಮ್ಮನೆ ಟೈಮ್ ವೇಸ್ಟ್ ಮಾಡ್ತಾ ಕೂತಿದ್ರೆ ನೀನು ಮಾಡಕ್ ಬದುಕೇನಿಲ್ಲ ಬದುಕೇನಿಲ್ಲ ಅಂತ ಕೇಳ್ತೀವಿ. ನೀನು ಮಾಡಕ್ ಬದುಕಿಲ್ವಾ? ಸಾಮಾನ್ಯ ಮಾತು. ನೀನು ಮಾಡಕ್ ಬದುಕಿಲ್ವಾ ಅನ್ನೋದು ಯಾವ ಪದವನ್ನ ಸಂವಾದಿ ಹೇಳ್ತಾ ಇದ್ದದು? ಮಾಡಕ್ಕೆ ನೀನು ಕೆಲಸ ಇಲ್ವಾ ಅಂತ. ಕನ್ನಡದ ಬಹಳ ದೊಡ್ಡ ಇಡಿಯಂ ಅದು. ನಾವು ನಿಘಂಟಿನಲ್ಲಿ ಅರ್ಥ ಹುಡುಕ್ಬೇಕಾಗಿಲ್ಲ, ಬದುಕಿಲ್ಲ ಹುಡುಕ್ಬೇಕು, ಜನರ ಹತ್ರಕ್ಕೆ ಹೋಗ್ಬೇಕು, ಅಲ್ಲಿ ಸಿಗ್ತಾವೆ ನಿಘಂಟಿಗೆ ಅರ್ಥಗಳು. ಅಂದ್ರೆ ಜನರ ಪ್ರಕಾರ, ಜನರ ದೃಷ್ಟಿಯಲ್ಲಿ, ಜನರ ಬದುಕಿನಲ್ಲಿ ಕೆಲಸ is equal to ಬದುಕು, ಬದುಕು ಅಂದ್ರೆ ಕೆಲಸ, ಕೆಲಸ ಅಂದ್ರೆ ಬದುಕು. ದುಡಿಮೆ, ಉತ್ಪಾದನೆ, ಶ್ರಮ, ಉತ್ಪಾದನೆ, ಪುನರುತ್ಪಾದನೆ ಅಂದ್ರೆ ಸಂಸ್ಕೃತಿ ಅಂದ್ರೆ ಬದುಕು. ಸಾಂಸ್ಕೃತಿಕ ಚಿಂತನೆ ಅಂತಂದ್ರೆ ಬದುಕನ್ನು ನಡೆಸಲು ಬೇಕಾಗಿರ್ತಕ್ಕಂಥ ದುಡಿಮೆ, ಶ್ರಮ, ಉತ್ಪಾದನೆ, ಪುನರುತ್ಪಾದನೆಯನ್ನು ಕುರಿತ ಚಿಂತನೆ ಇದೆಯಲ್ಲ, ಅದು ದಲಿತ ಚಿಂತನೆ. ಶ್ರಮ, ದುಡಿಮೆ, ಉತ್ಪಾದನೆ. ಶ್ರಮ, ದುಡಿಮೆ, ಉತ್ಪಾದನೆಯನ್ನು ಬಿಟ್ಟು ಉಪಯೋಗ ಮತ್ತು ಉಪಭೋಗದ ಬಗ್ಗೆ ಆಲೋಚನೆ ಮಾಡಿದರೆ ಅದು ದಲಿತೇತರ ಚಿಂತನೆ. ಕಳೆದ 50 ವರ್ಷಗಳ ಅವಧಿಯಲ್ಲಿ ನಮ್ಮೆಲ್ಲ ಚಿಂತನೆಗಳು ಉಪಯೋಗ ಮತ್ತು ಉಪಭೋಗದ ಬಗೆಗೆ ಇದ್ದಾವೆ ಹೊರತು ಉತ್ಪಾದನೆ ಬಗ್ಗೆ, ಪುನರುತ್ಪಾದನೆ ಬಗೆಗೆ, ಶ್ರಮದ ಬಗ್ಗೆ, ದುಡಿಮೆ ಬಗ್ಗೆ ಇಲ್ಲ. ಯಾವ ಆಲೋಚನೆ, ಯಾವ ಚಿಂತನೆ ಮನುಷ್ಯರ ದುಡಿಮೆ, ಶ್ರಮ, ಉತ್ಪಾದನೆ ಇದು ಆಧರಿಸಿರ್ತದೆ, ಅದು ದಲಿತ ಸಾಂಸ್ಕೃತಿಕ ಚಿಂತನೆ ಆಗುತ್ತೆ. ಯಾವ ಆಲೋಚನೆ ದುಡಿಮೆಯನ್ನ, ಉತ್ಪಾದನೆಯನ್ನ ಕುರಿತು ಆಲೋಚನೆ ಮಾಡುತ್ತಲ್ಲ, ಅದು ಅದರ ಹಂಚಿಕೆಯನ್ನು, ಅಸಮಾನತೆಯನ್ನು, ಶೋಷಣೆಯನ್ನು, ಅನ್ಯಾಯದ ಮುಖವನ್ನು ತೋರಿಸ್ತದೆ. ಇದು ದಲಿತ ಸಾಂಸ್ಕೃತಿಕ ಚಿಂತನೆ.
ದಲಿತ ಸಾಹಿತ್ಯ ಸಾಂಸ್ಕೃತಿಕ ಚಿಂತನೆಗೆ ಅನ್ಯಾಯ, ಅಸಮಾನತೆ, ಶೋಷಣೆಗಳನ್ನು ಗುರುತಿಸುವುದು, ವಿವರಿಸುವುದು, ವಿರೋಧಿಸುವುದು ಮತ್ತು ಪರ್ಯಾಯ ದರ್ಶನಗಳನ್ನು ನಿರ್ಮಾಣ ಮಾಡುವುದು ಬಹಳ ಮುಖ್ಯ. ದಲಿತೇತರ ಸಾಂಸ್ಕೃತಿಕ ಚಿಂತನೆ ಏನಿದೆಯಲ್ಲ, ಅದಕ್ಕೆ ಶೋಷಣೆ, ಅಪಮಾನ, ಅನ್ಯಾಯ ಇವು ಯಾವುವು ಕೂಡ ಬೇಡ. ಆ ಕಾರಣಕ್ಕಾಗಿ ದಲಿತ ಸಾಂಸ್ಕೃತಿಕ ಚಿಂತನೆ ಏನಿದೆಯಲ್ಲ, ಅದಕ್ಕೆ ಬಹುತೇಕ ವರ್ತಮಾನ ಮುಖ್ಯ ಮತ್ತು ಮೂರ್ತ ಜೀವನ ಮುಖ್ಯ, ಮೂರ್ತ ಬದುಕು ಮುಖ್ಯ. ನಮ್ಮ ಹೋರಾಟದ ಹಾಡುಗಳನ್ನ ಗಮನಿಸಬಹುದು, ದಲಿತ ಕಾವ್ಯವನ್ನು ಗಮನಿಸಬಹುದು, ಇಡೀ ದಲಿತ ಒಂದು ವಿಷನ್ ಏನಿದೆಯಲ್ಲ ಅದನ್ನು ಗಮನಿಸಬಹುದು. ಅಲ್ಲಿ ಏನಿದೆ? ಭೌತಿಕ ವಿಚಾರಗಳೇ ನಮಗೆ ಮುಖ್ಯ, ವರ್ತಮಾನದ ವಿಚಾರಗಳೇ ನಮಗೆ ಮುಖ್ಯ. ಒಂದು ಹಾಡು ಬರ್ತದೆ ಹೋರಾಟದ ಹಾಡು. ಯಾರಿಗೆ ಹೇಳಲಯ್ಯ ಈ ಹೆಣ್ಣ ಗೂಡ ಕಥೆಯ, ಏನು ಮಾಡಲಯ್ಯ ಈ ಹೆಣ್ಣ ಹಾಳವೆತೆಯ, ಯಾರಿಗೆ ಹೇಳಿದರು ಬಾಧೆ ತೀರಿಸರು, ಯಾರಿಗೆ ಹೇಳಲಯ್ಯ, ಯಾರಿಗೆ ಹೇಳಲಯ್ಯ ಈ ಹೆಣ್ಣ ಗೂಡ ಕಥೆಯ, ಏನು ಮಾಡಲಯ್ಯ ಈ ಹೆಣ್ಣ ಹಾಳವೆತೆಯ. ಆ ಪುರಾಣ ಕಥೆಯಲ್ಲಿ ದ್ರೌಪದಿಗಾಸರೆ ಕೃಷ್ಣ ಬಂದನಲ್ಲೋ. ನಮ್ಮಲ್ಲಿ ಮೌಲ್ಯ ಬಹಳ ದೊಡ್ಡ ಮೌಲ್ಯ ಇದು, ಇಡೀ ದೇಶ ವಿದೇಶಕ್ಕೆ ಇಂಥ ಮೌಲ್ಯಗಳನ್ನು ಸಾರಿದ್ದು. ಕೃಷ್ಣ ಬಂದ್ಬಿಟ್ನಲ್ಲ ಅಲ್ಲಿ ಪುರಾಣದಲ್ಲಿ. ಪುರಾಣ ಕಥೆಯಲ್ಲಿ ದ್ರೌಪದಿಗಾಸರೆ ಕೃಷ್ಣ ಬಂದನಲ್ಲೋ, ಕೂಲಿ ಹೆಣ್ಗಳ ಮಾನ ಉಳಿಸಲು ಯಾರು ಇಲ್ಲವಲ್ಲೋ, ಯಾರಿಗೆ ಹೇಳಲಯ್ಯ ಈ ಹೆಣ್ಣಗೋಳ ಕಥೆಯ, ಏನು ಮಾಡಲಯ್ಯ ಈ ಹೆಣ್ಣ ಆಳವೆತೆಯ. ನನ್ನ ಪ್ರಕಾರ ಮೊಟ್ಟ ಮೊದಲ ದಲಿತ ಸಾಹಿತ್ಯ ಯಾವುದಿರ್ಬೋದು? ಬೆಳಗ್ಗೆ ಕೆಬಿಯವರು ಬಹಳ ಪರಿಣಾಮಕಾರಿಯಾದ ಒಂದು ವಿಶೇಷವಾದ ಆಯಾಮವನ್ನು ಕೊಟ್ಟರು. ಅಕ್ಷರ ಬಿಡುಗಡೆಗೊಳ್ತು. ಅಕ್ಷರ ಬಿಡುಗಡೆಗೊಂಡು ಮೊದಲ ಬಾರಿಗೆ ಕಾವ್ಯ ಆಯ್ತಾ, ಕಥೆ ಆಯ್ತಾ, ಕಾದಂಬರಿ ಆಯ್ತಾ ದಲಿತರ ಮೂಲಕ ಅಂತ ಕೇಳಿದ್ರೆ, ಆ ಮಡಿಯಿಂದ ಮೈಲಿಗೆಯಿಂದ ಬಿಡಿಸಿಕೊಂಡು ನನ್ನ ಅಂದಾಜಿನ ಪ್ರಕಾರ ಮೊಟ್ಟ ಮೊದಲ ಬಾರಿಗೆ ಕಾವ್ಯ ಆಗಲಿಲ್ಲ ದಲಿತರ ಮೂಲಕ, ಕಾದಂಬರಿ ಆಗಲಿಲ್ಲ, ಕಥೆ ಆಗಲಿಲ್ಲ. ಮತ್ತೇನಾಯ್ತು ಅಂತ ಕೇಳಿದ್ರೆ ಪೊಲೀಸ್ ಕಂಪ್ಲೇಂಟ್ ಆಯ್ತು. ಮೊಟ್ಟ ಮೊದಲ ಬಾರಿಗೆ ದಲಿತರ ಅಕ್ಷರದ ಮೂಲಕ ಏನಾದ್ರೂ ಬರೆದಿದ್ರೆ ಪೊಲೀಸ್ ಕಂಪ್ಲೇಂಟ್ ಆಯ್ತು. ಈ ಸಾಹಿತ್ಯನ ನಾವು ಮುಚ್ಚಿಟ್ಟಿದ್ವಿ, ಯಾಕಂದ್ರೆ ಪ್ರಿಂಟ್ ಮಾಡಿಲ್ಲ ಅಲ್ಲ. ನಮ್ಮಲ್ಲಿ ಸಾಹಿತ್ಯ ಕಲ್ಪನೆ ಹೆಂಗಿದೆ ಅಂದ್ರೆ ಪ್ರಿಂಟ್ ಮಾಡಬೇಕು, ಪ್ರಶಸ್ತಿ ಬರಬೇಕು, ಬಹುಮಾನ ಬರಬೇಕು, ಕೆಲವು ಮುಖಪುಟದಲ್ಲಿ ಹಾಕೊಂಡಿರ್ತಾರೆ ಇಂಥ ಪ್ರಶಸ್ತಿ ಬಂದಿದೆ ಅಂತ, ಅದಕ್ಕಾಗಿ ತಗೊಂಡು ಹೋಗ್ಬೇಕು ನಾವು.
ದಲಿತರು ಪೊಲೀಸ್ ಕಂಪ್ಲೇಂಟ್ ಬರೆದಿದ್ದಾರಲ್ಲ, ಅಲ್ಲಿಂದ ದಲಿತ ಸಾಹಿತ್ಯ ಶುರುವಾಗುತ್ತೆ. ಅನ್ಯಾಯದ ವಿರುದ್ಧ, ಗುಡಿಸಲು ಸುಟ್ಟದರ ವಿರುದ್ಧ, ಮೂತ್ರ ಕುಡಿಸಿದ ವಿರುದ್ಧ, ಮನೆಗಳನ್ನು ಸುಟ್ಟ ವಿರುದ್ಧ, ಬಹಿಷ್ಕಾರದ ವಿರುದ್ಧ ಪೊಲೀಸ್ ಕಂಪ್ಲೇಂಟ್ ಬರೆದ್ರಲ್ಲ, ಅಲ್ಲಿಂದ ದಲಿತ ಸಾಹಿತ್ಯ ಶುರುವಾಗುತ್ತೆ. ದಲಿತ ಹೋರಾಟಗಾರರು ಕರಪತ್ರ ಬರೆದ್ರಲ್ಲ, ಗೋಡೆ ಬರಹ ಬರೆದ್ರಲ್ಲ, ತಮ್ಮ ಚಳುವಳಿಯಲ್ಲಿ ಘೋಷಣೆ ಹೋಗಿದ್ರಲ್ಲ, ಅಲ್ಲಿಂದ ದಲಿತ ಸಾಹಿತ್ಯ ಶುರುವಾಗುತ್ತೆ. ಇದು ವಿವರ ಆಯಿತು. ಅದರ ದರ್ಶನ ಏನು, ಅದರ ಹೊಣೆಗಾರಿಕೆ ಏನು, ಅದರ ಸಾಮಾಜಿಕ ಕಾಳಜಿ ಏನು? ಎಲ್ಲ ಬಗೆಯ ಅಸಮಾನತೆಯನ್ನು ವಿರೋಧಿಸುವ ಸಾಮಾಜಿಕ ನ್ಯಾಯದ ಹಕ್ಕೊತ್ತಾಯವನ್ನು ಮಂಡಿಸುವುದು ಅದರ ಒಟ್ಟು ಆದರ್ಶ ಮತ್ತು ಒಟ್ಟು ತಾತ್ವಿಕತೆ. ದಲಿತ ಸಾಹಿತ್ಯ ಕೇವಲ ಲೈಬ್ರರಿ ಸಾಹಿತ್ಯ ಅಲ್ಲ, ಅದಕ್ಕೆ ಪ್ರಾಕ್ಟೀಸ್ ಇದೆ, ಅದಕ್ಕೆ ಸಂಘಟನೆ ಇದೆ, ಅದಕ್ಕೆ ಹೋರಾಟ ಇದೆ. ಈ ದಲಿತ ಸಾಹಿತ್ಯ ದಲಿತ ಹೋರಾಟದ ಉಪ ಉತ್ಪನ್ನವಾಗಿ ದಲಿತ ಸಾಹಿತ್ಯದಿಂದ ಪ್ರಭಾವ ಪಡಿತಾ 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 ಬಂತು. ಆದರೆ ದಲಿತ ಸಾಹಿತ್ಯಕ್ಕೆ ಪ್ರೇರಣೆ, ತಾತ್ವಿಕ ಪ್ರೇರಣೆ ಎಲ್ಲಿಂದ ಬಂದಿರ್ಬೋದು? ಬುದ್ಧನಿಂದ ಬಂದಿರ್ಬೋದು, ಬಸವನಿಂದ ಬಂದಿರ್ಬೋದು, ಕನಕನಿಂದ ಬಂದಿರ್ಬೋದು, ಮಾರ್ಕ್ಸ್ನಿಂದ ಬಂದಿರ್ಬೋದು. ಬಾಬಾ ಸಾಹೇಬರು ನಮ್ಗೆ ಬಹಳ ದೊಡ್ಡ ಪ್ರಭಾವ. ಬಹುಶಃ ಬಾಬಾ ಸಾಹೇಬರು ಇಲ್ಲದೇ ಇದ್ದಿದ್ರೆ ಅದು ವಿವರಣೆ ಬೇಡ, ಅದು ಅತಿರೇಕ ಆಗ್ಬೋದು, ವೈಭವೀಕರಣ ಆಗ್ಬೋದು, ಬೇಡ. ಬಟ್ ಒಂದು ಸಾಮಾಜಿಕ ನ್ಯಾಯದ ಮೌಲ್ಯಕ್ಕೆ ಗೌರವ ಕೊಡ್ತಕ್ಕಂಥ ಸಾಹಿತ್ಯ ಪರಿಷತ್ತು ಬಾಬಾ ಸಾಹೇಬರ ಭಾವಚಿತ್ರವನ್ನು ಹಾಕಿದೆ ನಿಜವಾಗ್ಲು. ಯಾಕಂದ್ರೆ ಎಷ್ಟೋ ಕಚೇರಿಗಳಲ್ಲಿ ಬಾಬಾ ಸಾಹೇಬ್.